ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಸಮೀಪದ ಗೌತಮಪುರ ಗ್ರಾಮ ಪಂಚಾಯಿತಿಯಲ್ಲೊಂದು ಅಮಾನವೀಯ ಕೃತ್ಯ ಮನೆಯ ಕಸವನ್ನು ನನ್ನ ಮನೆಯ ಮುಂದುಗಡೆ ಹಾಕಬೇಡ ಎಂದು ಬುದ್ಧಿ ಹೇಳಿದ್ದಕ್ಕಾಗಿ ಆ ವಯಸ್ಸಾದ ವೃದ್ಧೆಯನ್ನೇ ಕಂಬಕ್ಕೆ ಕಟ್ಟಿಯಾಕಿ ಧಳಿಸಿದ ಪ್ರಕರಣ ಗೌತಮಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ ಘಟನೆಗೆ ಸಂಬಂಧಪಟ್ಟಂತೆ ಹುಚ್ಚಮ್ಮನವರು ನೀಡಿದ ದೂರಿನ ಅನ್ವಯ ಪ್ರಕರಣ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ತಾಯಿಯವರಾದಂಥ ಅವರಿಗೆ ಅಮಾನ್ಯ ದೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ಪ್ಲಸ್ಸು ಈ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಇದೇನಾಗಿದೆ ಎಫ್ಐ ಆರ್ ಮಾಡಿರೋದ್ರಿಂದ ಇನ್ನು ಮುಂದಿನ ದಿನದಲ್ಲಿ ನನ್ನ ತಂದೆ ತಾಯಿಗೆ ಈ ರೀತಿ ಆದಂಥ ಘಟನೆಗಳು ಮರುಕಳಿಸದಂತೆ ಆದರೆ ಈ ಒಂದು ಒಂದು ಘಟನಾವಳಿ ಆದಂತಹ ಮಾಡಿದಂಥ ವ್ಯಕ್ತಿಗಳೇ ನೇರ ಹೊಣೆಯಾಗುತ್ತಾರೆ ಇದಕ್ಕೆ ಸೂಕ್ತ ನಮಗೆ ರಕ್ಷಣೆಯನ್ನು ಪೊಲೀಸ್ ಅಧಿಕಾರಿಗಳು ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಡ್ತೇನೆ ಇಲ್ಲ ಇಲ್ಲ ನಾನು ಇದು ಮಾಡ್ತೀನಿ ಈಗ ಘಟನೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ ನೊಂದ ಮಹಿಳೆ ಹುಚ್ಚಮ್ಮನವರ ಮಗ ಕನ್ನಪ್ಪ ಹೇಳ್ತು ನಾವು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕ್ ಗೌತಮ್ಪುರ ನಿವಾಸಿ ನಾನು ಆ್ಯಕ್ಚುಲಿ ನಾವು ನಮ್ಮ ಒಂದು ಕೆಲಸದ ನಿಮಿತ್ತ ನಾನು ಬೆಂಗಳೂರಿನಲ್ಲಿ ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು ಅನಿವಾರ್ಯ ಕಾರಣದಿಂದ ಇಪ್ಪತ್ತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ನಾನು ಏನು ಮಾಡಿದೆ ಆನಂದಪುರಕ್ಕೆ ಬಂದು ಬಸ್ಸಲ್ಲಿ ಇಳಿದ್ಬಿಟ್ಟು ನಾನು ಊರಿಗೆ ಹೋಗ್ತಾ ಇದ್ದೆ ಊರಿಗೆ ಹೋದಾಗ ನನ್ನ ಭಾವರಾದಂತಹ ರಾಜು ಎಂಬುದು ನನ್ನ ಮನೆ ತನಕ ಡ್ರಾಪ್ ಮಾಡಿದ್ರು ಬೈಕಲ್ಲಿ ಹಾಗೂ ನಮ್ಮ ಬಾವೋ ಮತ್ತು ನಾನು ಮನೆಯಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀನಿ ನನ್ನ ತಾಯಿ ತಂದು ಟೀ ತಂದು ಕೊಟ್ಟರು ನಾನು ಮತ್ತು ನಮ್ಮ ಬಾವೋ ಮಾತಾಡ್ಕೊಳ್ತಾ ಟೀ ಕುತ್ಕೊಂಡು ಕೂತಿದ್ದೀನಿ ಏಕಾಏಕಿಯಾಗಿ ನನ್ನ ತಾಯಿಯ ಒಂದು ಸೌಂಡ್ ಬಂತು ಅಂದರೆ ನಮ್ಮ ಮನೆಯ ಹಿಂಬಾಗಿ ಹಿಂಬಾಗಿ ಏನಿದು ಸೌಂಡ್ ಅಂತ ಹೇಳ್ಬಿಟ್ಟು ಎದ್ದು ಹೋಗಿ ನೋಡಿದಾಗ ನಮ್ಮ ಮನೆಯ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪರಾದಂತಹ ಮಂಜಪ್ಪ ಎಂಬುವರು ಒಬ್ಬ ನಮ್ಮ ಊರಿನಲ್ಲಿರುವಂತಹ ದೂರದ ಸಂಬಂಧಿಯಾದಂತಹ ಮಂಜುನಾಥ್ ಎಂಬುವರಿಗೆ ಮನೆಯನ್ನು ಬಾಡಿಗೆ ಕೊಟ್ಟಿರ್ತಾರೆ ಮನೆಯನ್ನು ಬಾಡಿಗೆ ಕೊಟ್ಟಿದಾಗ ಏನಾಯಿತು ಅಂದರೆ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಕೆಲವೊಂದೊಂದು ಸರಿ ಗಲಾಟೆ ಆಗ್ತಾ ಇತ್ತು ನಾನು ಬೆಂಗಳೂರಿಂದ ಬಂದಾಗ ತುಂಬ ಸಾರಿ ನಾನು ಅವರಿಗೆ ಹೇಳ್ತಾ ಇದ್ದೆ ನಾನು ಇಲ್ಲ ಈಗೆಲ್ಲ ಗಲಾಟೆ ಮಾಡಬೇಡಿ ನಾವು ಯಾಕೆ ಸುಮ್ಮನೆ ನನ್ನ ತಾಯಿಗೆ ಏಜ್ ಆಗಿದೆ ಸುಮಾರು ನೇರ ಎಪ್ಪತ್ತು ವರ್ಷ ಇರೋದ್ರಿಂದ ಅವರಿಗೆ ತುಂಬ ಕಷ್ಟ ಇದೆ ಹಾಗಾಗಿ ಮತ್ತೆ ನೀವು ಆ ಥರ ಎಲ್ಲ ಗಲಾಟೆ ಮಾಡೋದು ಅವಾಚ್ಯ ಶಬ್ದಗಳು ಬೈಕೊಳ್ಳೋದು ಅದೆಲ್ಲ ಮಾಡಬೇಡಿ ಅಂತ ಹೇಳಿಬಿಟ್ಟು ತುಂಬ ಒಂದು ಆಲ್ಮೋಸ್ಟ್ ಅಂದರೆ ಒಂದು ನಾಲ್ಕರಿಂದ ಐದು ಸಾರಿ ನಾನು ವಾರ್ನಿಂಗ್ ಕೊಟ್ಟಿದ್ದೆ ಆಲ್ರೆಡಿ ಇವರು ಅದೆಲ್ಲ ಯಾವುದೋ ಒಂದು ಬೇರೆಯವರ ಒಂದು ಒತ್ತಡಕ್ಕೆ ಮುಣಿದು ಅಥವಾ ಇವರ ಸ್ವತಃ ಬುದ್ಧಿಯಿಂದನೂ ಗೊತ್ತಿಲ್ಲ ನನಗೆ ಬಟ್ ಟೋಟಲಿಯಾಗಿ ಒಂದು ಘಟನೆ ನನಗೆ ನಡೀತು ನನ್ನ ತಾಯಿಯನ್ನು ಕೈಯಿಂದ ಎಳೆದುಕೊಂಡು ಹೋಗಿ ನಮ್ಮ ಮನೆಯ ಒಳಗೆ ಬಂದು ನಮ್ಮ ತಾಯಿಯನ್ನು ಎಳೆದುಕೊಂಡು ಹೋಗಿ ಒಂದು ನಮ್ಮ ಹಿಂದೆಯ ಕೊಟ್ಟಿಗೆ ಮನೆಯ ಇರುವಂತಹ ಒಂದು ಹಳೆಯ ಕಟ್ಟಿಗೆ ಮನೆಯಲ್ಲಿರುವಂತಹ ಒಂದು ಕಂಬಕ್ಕೆ ಹಗ್ಗದಿಂದ ಕಟ್ಟಿ ಕ್ಷುಲ್ಲಕವಾಗಿ ಅಂದರೆ ಕ್ಷುಲ್ಲಕ ಕಾರಣಕ್ಕೋಸ್ಕರನೂ ಏನಾಗುತ್ತೆ ರೀಸನ್ನೇ ಇಲ್ಲ ಬಟ್ ಟೋಟಲಿ ಹೊಡೆಯುವಂಥ ಘಟನೆಯನ್ನು ನಾನು ಕಣ್ಣಾರೆ ಮಗನಾಗಿ ನೋಡುವಂಥ ಪರಿಸ್ಥಿತಿ ಆಗಿಬಿಡ್ತು ಆಗ ನಾನು ಏನು ಮಾಡಿದೆ ಅಂದರೆ ಅವರೂ ಸಹ ಲೇಡಿಸ್ ಆಗಿರೋದ್ರಿಂದ ನಾವು ಮತ್ತೆ ರಿಟರ್ನ್ ಮಾಡಿದ್ರೆ ತಪ್ಪಾಗತ್ತೆ ಅನ್ನೋ ದೃಷ್ಟಿಯಿಂದ ಆ ಕ್ಷಣದಲ್ಲಿ ನಾವು ಹೇಳಿಬಿಟ್ಟು ಅವರಿಗೆ ಅವರು ಯಜಮಾನ್ರಾದ ಮಂಜುನಾಥ್ ಅವರು ಅವ್ರ ಮಗನಾದ ದರ್ಶನ್ ಅವರಿಗೂ ಕೂಡ ಹೇಳಿಬಿಟ್ಟು ನಾವು ಹೇಳಿದ್ವಿ ಇಲ್ಲ ಬೇಡ ಈಗೆಲ್ಲ ಯಾಕೆ ಈ ಕಟ್ಟೆಲ್ಲ ಇದ್ದೀರಾ ಇದು ಒಂದು ಅಮಾನ್ಯ ದೃಶ್ಯ ಇದು ಯಾಕಂದರೆ ಇದೆಲ್ಲ ಈ ಥರ ಎಲ್ಲ ಮಾಡಬಾರ್ದು ಹಿರಿಯರು ಅಂತ ಹೇಳಿಬಿಟ್ಟು ಎಷ್ಟು ಹೇಳಿದ್ರು ನಮ್ಮ ತಾಯಿಗೆ ಮನೆ ಬಂದಂತೆ ಒದ್ದು ಮನೆ ಬಂದಂತೆ ಹೊಡೆದು ಗಲಾಟೆ ಮಾಡಿಬಿಟ್ಟು ತುಂಬ ನಮಗೆ ಅವಾಹಗಳನ್ನು ಕೆಲವು ಹೇಳಿಕೆಗಳನ್ನು ಅವರು ಬೈದರು ಹೀಗೆಲ್ಲ ಮಾಡಿಬಿಟ್ಟು ನಮಗೆ ತುಂಬ ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟರು ಇದಾದ ನಂತರ ನೆಕ್ಸ್ಟ್ ಏನಾಯಿತು ನಾವು ಈ ಕಾರಣವನ್ನು ನಾವು ಕೆನೆಂಟ್ ಹತ್ರ ಮಾತಾಡಲಿಕ್ಕಾಗಲ್ಲ ಅಂದರೆ ಬಾಡಿಗೆದಾರ ಹತ್ರ ಮಾತಾಡಲಿಕ್ಕಾಗಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಚಿಕ್ಕಪ್ಪರಾದಂತಹ ಮಂಜುನಾಥ ಮಂಜಪ್ಪ ಅವರ ಮನೆಯ ಮಾಲೀಕರಾಗಿರೋದ್ರಿಂದ ಅವರ ಮಕ್ಕಳಾದಂತಹ ಶಿವಕುಮಾರ್ ಮತ್ತು ಪ್ರಶಾಂತ್ ಅವರಿಗೆ ಫೋನ್ ಮಾಡಿದಾಗ ಶಿವಕುಮಾರ್ ಅವರು ಫೋನನ್ನು ತೆಗಿಲಿಲ್ಲ ಸ್ವೀಕರಿಸಲಿಲ್ಲ ಕರೆಯನ್ನು ಸ್ವೀಕರಿಸಿಲ್ಲ ಅಂದಾಗ ಪ್ರಶಾಂತ್ ಅವರು ಬಂದರು ಇಲ್ಲಿಗೆ ಬಂದಾಗ ಹೇಳಿದೆ ನೋಡಪ್ಪ ನಾನು ತಂದೆ ತಾಯಿ ಇಷ್ಟು ಏಜ್ ಆಗಿದೆ ಇಷ್ಟು ಏಜ್ ಆದಾಗ ಈ ರೀತಿ ಎಲ್ಲ ಹಗ್ಗದಲ್ಲಿ ಕಟ್ಟಿಬಿಟ್ಟು ಹೊಡೆಯುವಂತ ಪ್ರವೃತ್ತಿಯನ್ನು ಇವರು ಬೆಳೆಸ್ಕೊಂಡು ಈ ತರ ಮಾಡಿದ್ದಾರೆ ಇದಕ್ಕೆ ನೀವು ಏನು ಮಾಡ್ತೀರಾ ಇದಕ್ಕೆ ಏನು ಕ್ರಮ ತಗೊಳ್ತೀರಾ ಏನು ಮಾಡ್ತೀರಾ ಅಂತ ಕೇಳಿದಾಗ ನಮಗೆ ಮನವೊಲಿಸ್ಬಿಟ್ಟು ಇಲ್ಲ ಇದೇನ ಹಾಗೆ ಸಾಮಾನ್ಯ ಉದ್ಘಾಟನೆ ಇದು ಈಗೆಲ್ಲ ಯಾಕೆ ಸುಮ್ಮನೆ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ನಂತರ ಐದು ಗಂಟೆ ಅಷ್ಟೊತ್ತಿಗೆ ನಾನು ನಿಮಗೇನಿದೆ ಎಲ್ಲ ನಾವು ಭಾವ ಮತ್ತು ಮಂಜುನಾಥ್ ಎಂಬುವರು ದಾಸನ್ ಮಂಜುನಾಥ್ ಎಂಬುವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಈಗ ಮತ್ತು ಶಿವಕುಮಾರ್ ಎಂಬವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಇವರು ಸಂಜೆ ಬಂದ್ಬಿಟ್ಟು ಐದು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಮನೋಭಾವದಿಂದ ಹೇಳಿದ್ರು ಆಯ್ತು ಹಾಗಾದ್ರೆ ಐದು ಗಂಟೆ ಅಷ್ಟೊತ್ತಿಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿದ್ರೆ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ಕರೆಯನ್ನು ಫೋನ್ ಮಾಡ್ತೀನಿ ನಾನು ಯಾರಿಗೆ ಪ್ರಶಾಂತ್ ಅವರಿಗೆ ಕರೆ ಮಾಡ್ತೀನಿ ಅದು ಆ ಕರೆಗೆ ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಇಲ್ಲ ಅದೇ ರೀತಿಯಾಗಿ ದಾಸನ್ ಮಂಜುನಾಥ್ ಅವರಿಗೂ ಕೂಡ ನಾನು ಕರೆಯನ್ನು ಮಾಡ್ತೀನಿ ಅವರು ನಾನು ಎಲ್ಲ ಇದ್ದೀನಿ ಆರೂವರೆ ಅಷ್ಟೊತ್ತಿಗೆ ನಾನು ಬರ್ತೀನಿ ಹಾಗೆ ಹೀಗೆ ನಾವು ನಾನು ಏಕೆ ಇಂಥ ಘಟನೆಯನ್ನು ನೋಡಿಕೊಂಡು ನನ್ನ ಮಗನಾಗಿ ನಾನು ಸುಮ್ಮನೆ ಅಲ್ಲಿಕ್ಕಾಗಲ್ಲ ಹಾಗಾಗಿ ನಾನು ಅವರಿಗೊಂದು ಆಪ್ಷನ್ ಕೊಟ್ಟೆ ನಾನು ಹೀಗೆ ಏನೋ ಒಂದು ಗ್ರಾಮದ ಮುಖಂಡರಿದ್ದಾರೆ ಹಾಗಾಗಿ ಏನೋ ಒಂದು ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ನಾನು ಒಂದು ಆಪ್ಷನ್ ಕೊಟ್ಟೆ ಅದಕ್ಕೆ ಯಾವುದೇ ರೀತಿಯಿಂದ ಕರೆಯನ್ನೇ ಸ್ವೀಕರಿಸ್ರಿ ಮತ್ತೆ ಮಾತಾಡಿ ಅಸಡ್ಡೆ ರೀತಿಯಿಂದ ಮಾತಾಡ್ರಿ ಆದಾಗ ನನಗೇನಾಯಿತು ನಾನು ನನ್ನ ತಾಯಿ ಸೇಫ್ಟಿ ದೃಷ್ಟಿಯಿಂದ ನನ್ನ ತಾಯಿಯ ಒಂದು ಮುಂದಿನ ನೆಕ್ಸ್ಟ್ ಯಾವ ಥರ ಈಗನ್ನು ನೋಡಿ ನಾನು ಇದ್ದಾಗಲೇ ಈ ಥರ ಮಾಡಿದ್ದಾರೆ ಅಂದಾಗ ನಾನು ಹಿಂದಾಗ ಇನ್ನು ಎಷ್ಟು ಮಾಡಬಹುದು ಇವರು ಅನ್ನೋ ಒಂದು ಕೆಲವೊಂದೊಂದು ಸಂಶಯಾತ್ಮಕ ಕೆಲವು ವಿಚಾರಗಳು ಬಂದಿರೋದ್ರಿಂದ ನೇರವಾಗಿ ನಾನು ಆನಂದಪುರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಆ ಟೈಮಲ್ಲಿ ಆ ಟೈಮಲ್ಲಿ ಸಂಜೆ ಸಂಜೆ ಟೈಮಲ್ಲಿ ಏನಾಯಿತು ಕಂಪ್ಲೇಂಟ್ ರೈಸ್ ಮಾಡಿ ಆದ ಮೇಲೆ ಏನಾಯಿತು ಅಂದರೆ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಮತ್ತೆ ನಮ್ಮ ತಾಯಿಗೆ ನೈಟ್ ರಾತ್ರಿ ಮೂಲ ಮಲಗುವ ಟೈಮಲ್ಲಿ ಮಲಗುವ ಟೈಮಲ್ಲಿ ಅವರಿಗೆ ತುಂಬ ಕೈ ಕಾಲು ನೋವುಗಳು ಇದೆಲ್ಲ ಆಗಿ ಆಯಿತು ಆದಾಗ ಏನು ಮಾಡ್ತೀನಿ ಅಂದರೆ ನಾನು ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾನು ಎಫ್ ಐ ಆರ್ ಫೈಲ್ ಮಾಡಿರ್ತೀನಿ ಎಫ್ ಐ ಆರ್ ನಂಬರ್ ಬಂದುಬಿಟ್ಟು ಟೋಟಲ್ಲು ಜೀರೋ ಒನ್ ಟೂ ಒನ್ ಟೂ ಜೀರೋ ಫೈವ್ ಆರು ಈ ನಂಬರ್ಗೆ ನಾನು ಎಫ್ ಐ ಆರ್ ಮಾಡಿರ್ತೀನಿ ಈ ಎಫ್ ಐ ಆರನ್ನು ಇನ್ಕ್ಲೂಡಿಂಗ್ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಕ್ಲೀನಾಗಿ ಪರಿಶೀಲಿಸಿ ನನ್ನ ಮಾತು ಮತ್ತು ವಿಡಿಯೋಗಳನ್ನೆಲ್ಲ ನಾನು ಕ್ಲಿಪ್ಗಳನ್ನೆಲ್ಲ ಕೊಟ್ಟೆ ಕೊಟ್ಟನ್ನು ನೋಡಿಬಿಟ್ಟು ಅವ್ರು ಆಯಿತು ಇದನ್ನ ಇದು ಮಾಡಿಬಿಟ್ಟು ಎಫ್ ಐ ಆರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತೈದನೇ ತಾರೀಕು ಆಮೇಲೆ ನನ್ನ ಇಲ್ಲಿ ಅಡ್ಮಿಟ್ ಮಾಡಿಸ್ಬಿಟ್ಟು ಅವರಿಗೂ ತುಂಬ ಇದಕ್ಕೆಲ್ಲ ಗಲಾ ಗ ಗಲಾಟೆ ಮಾಡಿರೋದ್ರಿಂದ ಅವರಿಗೂ ತುಂಬ ಪೇಯ್ನ್ ಇದ್ದಿರೋದ್ರಿಂದ ಎಲ್ಲ ನಾನು ಟ್ರೀಟ್ಮೆಂಟೆಲ್ಲ ಮಾಡಿಕೊಂಡು ಆಮೇಲೆ ಅನಂತಪುರದಿಂದ ನಾನು ಡಿಸ್ಚಾರ್ಜ್ ಮಾಡಿಕೊಂಡು ನಾವು ಊರಿಗೆ ಕರ್ಕೊಂಡು ಹೋದ್ರೆ ಸರ್ ಅದೇ ರೀತಿಯಾಗಿ ಏನಾಗಿದೆ ಅಂದರೆ ಫೈಲ್ ಆದಮೇಲೆ ಕೂಡ ಸಹ ಎಫ್ ಐ ಫೈಲ್ ಆದರೂ ಕೂಡ ಆಮೇಲೆ ಮಾಜೂರಿಗೆ ಬಂದ್ಬಿಟ್ಟು ಮಾಜೂರಲ್ಲೆಲ್ಲ ಬಂದ್ಬಿಟ್ಟು ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿಕೊಂಡು ಪೊಲೀಸ್ ಅಧಿಕಾರಿಗಳು ಹೋದರು ಅದ್ರ ಬಗ್ಗೆ ಏನಿದೀರಲ್ಲ ಇನ್ನು ಮುಂದಿನ ಕ್ರಮ ಏನಂದ್ರೆ ಐ ಆರ್ ಆಗಿದೆ ನ್ಯಾಯ ಒಂದು ತನಿಖೆಯಲ್ಲಿದೆ ಅದೇ ರೀತಿಯಾಗಿ ಈಗ ಮುಂದಿನ ಇದಕ್ಕೆ ಬಂದ್ಬಿಟ್ಟು ಏನಿದೆ ನ್ಯಾಯಾಲಯ ಏನಿದೆ ಅದು ನೋಡ್ಕೊಳ್ಳುತ್ತೆ ಬಟ್ ಆಗ ನಮಗೆ ಈಗ ಏನಾಗ್ತಾ ಇದೆ ಅಂದ್ರೆ ನಾವು ಬೆಂಗಳೂರಿಗೆ ಹೋಗ್ಬೇಕಿದೆ ನಾವು ಕೆಲಸ ನಿಮಿತ್ತ ನಾವು ಬೆಂಗಳೂರಿಗೆ ಹೋಗೋ ದೃಷ್ಟಿಯಿಂದ ನನಗೆ ನನ್ನ ತಂದೆ ತಾಯಿಗೆ ಇನ್ನು ಎಲ್ಲಿ ನ್ಯಾಯ ಸಿಗುತ್ತೆ ಇನ್ನು ನನ್ನ ತಂದೆ ತಾಯಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಆಗಿದೆ ಓಕೆ ಆಯಿತು ಇನ್ನೇನಾದ್ರು ಜೀವಕ್ಕೆ ಏನಾದ್ರು ಪ್ರಾಬ್ಲಮ್ ಆದರೆ ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋ ದೃಷ್ಟಿಯಲ್ಲಿ ಮೊದಲನೇ ಆದ್ಯತೆಯಾಗಿ ಏನಾಗತ್ತೆ ಅಂದರೆ ಈ ಮನೆಯ ಮಾಲೀಕರನ್ನು ಕರೆಸಿಬಿಟ್ಟು ಫಸ್ಟು ಬಾಡಿಗೆದಾರರನ್ನು ಮನೆಯಿಂದ ಬೇರೆ ಯಾವುದಾದ್ರು ಮನೆಗೆ ಹೋಗ್ಬಿಟ್ಟು ಬಾಡಿಗೆ ಎತ್ಕೊಂಡು ಇದ್ದು ಬಿಡ್ತೀವಿ ತೊಂದರೆ ಇಲ್ಲ ಯಾಕಂದರೆ ಇಲ್ಲಿ ನಮ್ಮ ತಂದೆ ತಾಯಿಗೆ ಏಜ್ ಆಗಿದೆ ವಯಸ್ಸಾಗಿದೆ ಒಂದು ಆಪ್ಷನ್ನು ಎರಡನೇ ಆಪ್ಷನ್ ಬಂದ್ಬಿಟ್ಟು ಏನಾಗುತ್ತೆ ಅಂದ್ರೆ ನಮ್ಮ ತಂದೆ ತಾಯಿಗೆ ಏನಾದ್ರು ದೈಹಿಕ ಮತ್ತು ಮಾನಸಿಕ ಮತ್ತು ಕೆಲವು ಇನ್ನಿತರ ಏನಾರು ಹಲ್ಲಿ ಅಂತ ಪ್ರಕರಣಗಳು ಮತ್ತೆ ಮುಂದೆ ಆದರೆ ಕಷ್ಟ ಆಗುತ್ತೆ ಆ ದೃಷ್ಟಿಯಿಂದ ನನಗೆ ಆ ಭಯದಿಂದ ನಾನು ಬಂದ್ಬಿಟ್ಟು ನಮ್ಮ ಮಾಧ್ಯಮ ಶ್ರೇತರ ಹತ್ರ ಕರೆಸಿಬಿಟ್ಟು ನಾನು ಈ ಒಂದು ವಿಚಾರವನ್ನು ನಾನು ವಿವರಿಸಬೇಕಾಗಿತ್ತು ಹಾಗಾಗಿ ನಾನು ಕರೆಸಿಬಿಟ್ಟು ನಾನು ನಿಮ್ಮ ಮೂಲಕ ಈ ಒಂದು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ನಮ್ಮ ತಂದೆ ತಾಯಿಯ ಒಂದು ಒಂದು ಜವಾಬ್ದಾರಿ ನಿನ್ನ ಇರಬೇಕಲ್ವ ನಾ ನಾಳೆ ಇನ್ನೇನೋ ಅಹಿತಕರ ಘಟನೆ ಆಗದಂತೆ ನೋಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ಮಾಧ್ಯಮದ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತಿದ್ದೀನಿ